Budget ಬೆನ್ನಲ್ಲೇ ಜನರಿಗೆ ಬಿಗ್ ಶಾಕ್. ಮೆಟ್ರೋ ಬಸ್ ಜಾಸ್ತಿಯಾದ ಬೆನ್ನಲ್ಲೇ ಹಾಲಿನ ಬರೆ. ಇನ್ನೊಂದು ವಾರದಲ್ಲಿ ಲೀಟರ್ ಹಾಲಿಗೆ 5 ರೂಪಾಯಿ ಏರಿಕೆ ಮಾಡಲಾಗುತ್ತೆ. ನಂದಿನಿ ಹಾಲಿನ ದರ 5 ರೂಪಾಯಿ ಏರಿಕೆಗೆ ಸಿಎಂ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕನಿಷ್ಠ 10 ರೂಪಾಯಿ ಏರಿಸುವಂತೆ ಕೆಎಂಎಫ್ನಿಂದ ಬೇಡಿಕೆ ಇದೆ. ರಾಜ್ಯದ ಎಲ್ಲ ಒಕ್ಕೂಟಗಳಿಂದಲೂ ಒತ್ತಾಯ ಕೇಳಿ ಬರ್ತಾ ಇದೆ. ಹಾಲಿನ ದರ ಏರಿಸುತ್ತಿರೋದಕ್ಕೆ ಕೆಎಂಎಫ್ ಅಧ್ಯಕ್ಷ ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ದೇಶದಲ್ಲಿಯೇ ಕಡಿಮೆ ನಮ್ಮಲ್ಲೇ ಅಂತ ಭೀಮಾ ನಾಯಕ್ ಹೇಳಿದ್ದಾರೆ. ಒಟ್ಟಾರೆ ಇದು ರಾಜ್ಯದ ಜನರಿಗೆ ದೊಡ್ಡ ಒಂದು ಶಾಕಿಂಗ್ ನ್ಯೂಸ್ ಇದು. ಮೆಟ್ರೋ ದರ ಆಯಿತು, ಬಸ್ ದರ ಏರಿಕೆ ಆಯಿತು, ಈಗ ಹಾಲಿನ ದರ ಏರಿಕೆ ಮಾಡಲಾಗುತ್ತೆ. ಇನ್ನು ಒಂದು ವಾರದಲ್ಲಿ ಹಾಲಿನ ದರ ಲೀಟರ್ಗೆ 5 ರೂಪಾಯಿ ಏರಿಕೆ ಆಗುತ್ತೆ. ನೋಡಿ, ಇನ್ನು ಬದುಕಬೇಕಾ ಬೇಡವಾ ಜನ ಅನ್ನೋ ಒಂದು ಪ್ರಶ್ನೆ ಮೂಡ್ತಾ ಇದೆ. ಕೆಎಂಎಫ್ನವರು ಪ್ರತಿ ಲೀಟರ್ಗೆ 10 ರೂಪಾಯಿ ಏರಿಕೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರದ ಮುಂದೆ ಬೇಡಿಕೆಯನ್ನ ಇಟ್ಟಿದ್ರು. ಆದರೆ ಅದಕ್ಕೆ ಅಷ್ಟೊಂದು ಏರಿಕೆ ಆಗಿಬಿಟ್ರೆ ಜನ ರೊಚ್ಚಿಗೆ ಏಳ್ತಾರೆ ಅನ್ನೋದು ಗೊತ್ತಾಗಿ 5 ರೂಪಾಯಿ ಏರಿಕೆ ಒಪ್ಪಿಗೆ ಕೊಟ್ಟಿದ್ದಾರೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. Budget ಬೆನ್ನಲ್ಲೇ ಮಿಲ್ಕ್ ಶಾಕ್ ಈಗ ರಾಜ್ಯದ ಜನರಿಗೆ. ಪ್ರತಿನಿತ್ಯ ಜನರಿಗೆ ಏನು ಬೇಕು, ಹಾಲು ಬೇಕೇ ಬೇಕು, ಅದನ್ನು ತಗೊಂಡೇ ತಗೊಳ್ತಾರೆ. ಹಾಗಾಗಿ ಅದರ ಮೇಲೆ ಇಲ್ಲಿ ದರ ಏರಿಕೆ ಮಾಡಿರೋದು ದೊಡ್ಡ ಮಟ್ಟದಲ್ಲಿ ಇದು ಸಾರ್ವಜನಿಕರಿಗೆ ಹೊರೆ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಯಾಕೆ ಅಂತ ಹೇಳಿದರೆ ಪ್ರತಿನಿತ್ಯ ಈಗಾಗಲೇ ಹಾಲಿನ ದರ ಏರಿಕೆ ಮಾಡಿದ್ದಾರೆ, ಇದರ ನಡುವೆ ಮತ್ತೆ ಈಗ 5 ರೂಪಾಯಿ ಏರಿಕೆ ಅಂತ ಅಂದರೆ ಜನರು ಆಕ್ರೋಶ ವ್ಯಕ್ತಪಡಿಸೋದು ಸಾಮಾನ್ಯ ಆಗಿರುತ್ತೆ. ಇದರ ಜೊತೆಗೆ ಮೆಟ್ರೋ ದರ ಏರಿಕೆ ಆಗಿದೆ, ಬಸ್ ದರ ಏರಿಕೆ ಆಗಿದೆ, ಹೀಗೆ ಎಲ್ಲದರ ಬೆಲೆಯೂ ಕೂಡ ಗಗನಕ್ಕೆ ಏರ್ತಾ ಇದ್ರೆ ಜನ ಬದುಕೋದು ಹೆಂಗೆ ಸ್ವಾಮಿ? ಒಂದು ಕಡೆ ಉದ್ಯೋಗ ಇಲ್ಲ, ನಿರುದ್ಯೋಗ ತಾಂಡವಾಡ್ತಾ ಇದೆ ರಾಜ್ಯದಲ್ಲಿ. ಇದರ ನಡುವೆ ಎಲ್ಲದರ ಬೆಲೆ ಗಗನಕ್ಕೇರಿ ಕೂತಿದೆ. ಹೆಂಗ್ ಹೊಟ್ಟೆ ತುಂಬಿಸ್ಕೊಳ್ಳೋದು ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ.